ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ನೋಡಿ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಟೋ ವೃತ್ತಿಗೆ ತುಂಬ ಕಳ್ಳರು ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಪ್ರಾಮಾಣಿಕದವ್ರಿಗೂ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ನೋಡಿ, ಪಾಪ ಹೊಸ ಗಾಡಿ ತೊಗೊಬಂದಿರೋದು. ಇದು ಬೆಂಗಳೂರು VV ಪುರಮಲ್ಲಾಗಿರೋದು. ಆಗಲೇ ಒಂದು ತಿಂಗಳಾಗಿದೆ. ಸುಮಾರು ರಾತ್ರಿ 8:30ರಲ್ಲಿ ಎರಡು ಚಕ್ರ ಬಿಚ್ಚಿದ್ದಾನೆ, ಸೀಟ್ ಬಿಚ್ಕೊಂಡಿದ್ದಾನೆ. ಹೊಸ ಗಾಡಿ ಅದು, ಅವತ್ತೇ ತಂದು ಪಾಪ ಪೂಜೆ ಮಾಡಿಸಿರೋ ಗಾಡಿ ಅನಿಸುತ್ತೆ. ನೋಡಿ, ಈ ಥರ ಕತ್ಕೊಂಡು ಹೋಗ್ತಾರೆ ನಮ್ಮ ಆಟೋದವರು. ನೋಡಿ, ಈ ಥರ ಮಾಡಿ ಎಲ್ಲರಿಗೂ ಕೆಟ್ಟ ಹೆಸರು. ಈ ಥರ ಕಳ್ಳರು ಬಂದು ತುಂಬ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹೊಸ ಗಾಡಿ ತೊಗೊಳ್ಳೋರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ, ನಿಲ್ಲಿಸ್ಬೇಕಾದ್ರೆ ಎಚ್ಚರಿಕೆ ನೋಡಿ. ನಮ್ಮ ಬೇರೆಯವರು ನೋಡಿ, ಯಾರಾದರೂ ಈ ಥರ ಅಕ್ಕಪಕ್ಕ ಬಂದು ನಿಂತಿದ್ದಾಗ ಒಂದು ಸರ್ತಿ ಗಮನ ಹರಿಸಿ. ಹಂಗೆ ನಮ್ಮ ಪೊಲೀಸಲ್ಲೂ ಮನವಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಕಂಡ್ರೆ ಯಾರಿಗೂ ಭಯ ಇಲ್ಲ. ನಮ್ಮ 90, 2000 ಇದರಲ್ಲೆಲ್ಲ ಭಯ, ಪೊಲೀಸ್ ಅಂದರೆ ಭಯ ಇತ್ತು. ಇತ್ತೀಚೆಗೆ ಸ್ವಲ್ಪ ಚೆಕಿಂಗ್ ಮಾಡಿ. ಈ ಥರ ಕಳ್ಳರುಗಳು ಜಾಸ್ತಿ ಆಗಿದ್ದಾರೆ. ನನ್ನಲ್ಲಿ ಒಂದು ಮನವಿ, ಪೊಲೀಸ್ ಅಂದರೆ ಹೆದರಿಕೆನೇ ಹೊರಟೋಗಿದೆ. ಆದಷ್ಟು ಸ್ವಲ್ಪ ಚೆಕಿಂಗ್ ಜಾಸ್ತಿ ಮಾಡಿ. ಈ ಥರ ನೋಡಿ, ಹೊಸ್ದಾಗಿ ಏನೋ ಅವ್ರ ಒಂದು ಆಸೆ ಇರ್ತದೆ, ಜೀವನದಲ್ಲಿ ಮುಂದೆ ಬರೋಣ, ಏನೇನೋ ಕನ್ಸು ಕಟ್ಟಿರ್ತಾರೆ. ಈ ಥರ ನೋಡಿ ಇದು ಮಾಡ್ತಾರೆ ಜನಗಳು ನೋಡಿ ಸ್ನೇಹಿತರೆ.